ಇಂದಿನ ಚಿಂತನ ತಾಳ್ಮೆ. ಪ್ರಸ್ತುತಿ ಮನಿಷ್ಮಾ ನಾಯರ್. ಬದುಕಿನಲ್ಲಿ ತಾಳ್ಮೆಗೆ ಬಹಳ ಮಹತ್ವವಿದೆ. ಪ್ರತಿಯೊಂದು ಕೆಲಸದ ಫಲ ಪಡೆಯಬೇಕು ಎಂದಾದರೆ ತಾಳ್ಮೆ ಬೇಕೇ ಬೇಕು. ತಾಳ್ಮೆ ಕಡಿಮೆ ಇದ್ದರೆ ನಿರೀಕ್ಷಿತ ಫಲ ಪಡೆಯಲು ಸಾಧ್ಯವಿಲ್ಲ. ತಾಳ್ಮೆ ಇದ್ದರೆ ಸಮಯ ಕೂಡ ಸಹಾಯ ಮಾಡುತ್ತದೆ. ತಾಳ್ಮೆ ಇಲ್ಲದಿದ್ದರೆ ಸಮಯ ಸಂಕಷ್ಟಗಳನ್ನು ಸೃಷ್ಟಿ ಮಾಡುತ್ತದೆ. ಜೀವನದಲ್ಲಿ ತಾಳ್ಮೆ ಎಂಬುದು ಬಹಳ ಮುಖ್ಯ. ಕೋಪದಲ್ಲಿ ಒಂದು ಕ್ಷಣ ತಾಳ್ಮೆ ವಹಿಸಿದರೆ ಸಾಕು, ಅದು ದುಃಖದ 100 ದಿನಗಳಿಂದ ನಮ್ಮನ್ನು ಪಾರು ಮಾಡುತ್ತದೆ. ಶಿಲ್ಪಿಯಲ್ಲಿನ ತಾಳ್ಮೆ ಕಲ್ಲನ್ನು ಶಿಲೆಯಾಗಿಸುತ್ತದೆ. ಅವರ ತಾಳ್ಮೆ ನಿಜಕ್ಕೂ ಅನನ್ಯ. ಆತುರದಿಂದ ಏನನ್ನೂ ಸಾಧಿಸಲಾಗದು, ಒತ್ತಾಯದಿಂದ ಏನನ್ನೂ ಪಡೆಯಲಾಗದು. ಜೀವನದಲ್ಲಿ ತಾಳ್ಮೆ ಬಹುಮುಖ್ಯ. ತಾಳಿದವನು ಬಾಳಿಯಾನು ಎಂಬ ಮಾತಿದೆ. ತಾಳಿದವನು ಎಂದರೆ ತಾಳ್ಮೆಯಿಂದ ವರ್ತಿಸಿದವನು ಎಂದರ್ಥ. ಅವನು ಮಾತ್ರ ಜೀವನದಲ್ಲಿ ಗೆಲ್ಲಬಲ್ಲನು. ಅತಿಯಾಗಿ ಕೋಪ ಮಾಡಿಕೊಳ್ಳದೆ ತಾಳ್ಮೆ, ಸಹನೆಯಿಂದ ವರ್ತಿಸಬೇಕು. ಕೋಪಂ ಅನರ್ಥ ಸಾಧನಂ. ಕೋಪದಲ್ಲಿ ಕೊಯ್ದ ಮೂಗು ಮತ್ತೆ ಬರುವುದಿಲ್ಲ. ಕೋಪದಿಂದ ಜೀವನ ಸಾಗಿಸಿದರೆ ಅದು ಅನರ್ಥವಾಗುತ್ತದೆ. ಅದೇ ಜೀವನವನ್ನು ತಾಳ್ಮೆಯಿಂದ ಸಾಗಿಸಿದರೆ ಅರ್ಥಪೂರ್ಣವಾಗುತ್ತದೆ. ರೈತ ಬೀಜ ಬಿತ್ತಿ ನೀರು ಗೊಬ್ಬರ ಹಾಕಿ ತಾಳ್ಮೆಯಿಂದ ಕಾಯುತ್ತಾನೆ. ಅವನಿಗೆ ಸಿಗುವ ಬೆಳೆ ಅವನ ತಾಳ್ಮೆಯ ಫಲ. ಜೀವನವನ್ನು ತಾಳ್ಮೆಯಿಂದ ನಡೆಸಿ, ಅದರಿಂದ ನೆಮ್ಮದಿ ಸಂತೋಷ ದೊರೆಯುತ್ತದೆ. ಧನ್ಯವಾದಗಳು.